10ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್. ಇವತ್ತಿನ ಈ ವಿಡಿಯೋ ಪಾಠದಲ್ಲಿ 10ನೇ ತರಗತಿಗೆ ಸಂಬಂಧಪಡ್ತಕ್ಕಂತಹ ದ್ವಿತೀಯ ಭಾಷೆ English 10th Formative Assessment 2 2025, 2025ರ Formative Assessment 2 FA 2 ಪರೀಕ್ಷೆ ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ನಾವು 10ನೇ ತರಗತಿಯ ದ್ವಿತೀಯ ಭಾಷೆ ಇಂಗ್ಲೀಷ್, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ಗೆ ಸಂಬಂಧಪಡ್ತಕ್ಕಂತಹ 20 ಅಂಕಗಳಿಗೆ ಬರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ವಿತ್ ಆನ್ಸರ್ಸ್, ಉತ್ತರಗಳ ಸಹಿತ ಚರ್ಚೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಮೊದಲನೆಯ ಪ್ರಶ್ನೆಯನ್ನು ನೋಡೋದಾದರೆ, "Do as directed below." ಕೆಳಗೆ ಸೂಚಿಸಿರುವಂತೆ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗಿರ್ತಕ್ಕಂಥದ್ದು. ಅದರಲ್ಲಿ ಮೊದಲನೆಯ ಪ್ರಶ್ನೆ, "Choose correct question tag." ಈ ಕೆಳಗಿನ ವಾಕ್ಯಕ್ಕೆ, ಈ ಕೊಟ್ಟಿರ್ತಕ್ಕಂತಹ ವಾಕ್ಯಕ್ಕೆ ಕ್ವಶನ್ ಟ್ಯಾಗನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಸೊ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ನಾಲ್ಕು ಇರೋದ್ರಿಂದ ಒಂದೊಂದು ಪ್ರಶ್ನೆಗೆ ಒಂದೊಂದು ಅಂಕ, ಟೋಟಲಾಗಿ ನಾಲ್ಕು ಪ್ರಶ್ನೆ ನಾಲ್ಕು ಅಂಕ. ಅದರಲ್ಲಿ ಫಸ್ಟ್ ಪ್ರಶ್ನೆ, "Choose the correct question tag." The Constitution is a fundamental document. The Constitution is a fundamental document. So ಇದಕ್ಕೆ option A, is it; option B, doesn't it; option C, isn't it; option D, wasn't it. So correct ಆಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ option C, isn't it. Reason ಏನಂತಂದರೆ, ಇದೇ ಯಾಕೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಯಿತು ಅಂತಂದರೆ, ಇಲ್ಲಿ ಈ ಸೆಂಟೆನ್ಸ್ ಇರ್ತಕ್ಕಂಥದ್ದು ಪ್ರೆಸೆಂಟ್ ಟೆನ್ಸ್ನಲ್ಲಿ. ಆಲ್ರೆಡಿ ಬಂದಿರತಕ್ಕಂಥ ಹೆಲ್ಪಿಂಗ್ ವರ್ಬನ್ನು ಫಸ್ಟ್ ಬರ್ಕೊತೀವಿ. ಅದು ಫಸ್ಟು ಸೆಂಟೆನ್ಸ್ ಆಗಿರೋದ್ರಿಂದ ನಾವು ಎನ್ ಅಪಾಸ್ಟ್ರಫಿ ಬರೆದು, ಟಿ ಬರೆದು, ನಾಟ್ ಅಂತಕ್ಕಂಥದ್ದನ್ನು ಇಸಂಟ್ ಮಾಡಿಕೊಂಡು, the constitution ಅಂತಕ್ಕಂಥದ್ದು ಇಲ್ಲಿ IT it ಅಂತ ಬರೆದು ಕ್ವಶನ್ ಮಾರ್ಕ್ ಕೊಟ್ಟರೆ ನಮಗೆ ಸರಿಯಾಗಿರ್ತಕ್ಕಂಥ ಕ್ವಶನ್ ಟ್ಯಾಗ್ ಆಗ್ತದೆ. ಇನ್ನು next question, "Choose the correct infinitive." ಇನ್ಫಿನಿಟಿವನ್ನು ಗುರುತಿಸ್ರಿ ಅಂತಕ್ಕಂಥದ್ದು ಇದೆ. ಸೆಂಟೆನ್ಸ್ ನೋಡೋದಾದರೆ ಇಲ್ಲಿ, Constitution is not merely to create the organs of the state. ಈ ಒಂದು ವಾಕ್ಯದಲ್ಲಿ ಇರ್ತಕ್ಕಂತಹ ಯಾವುದಪ್ಪ ಅಂತಂದರೆ ಇನ್ಫಿನಿಟಿವ್ ವರ್ಡನ್ನು ಐಡೆಂಟಿಫಿಕೇಷನ್ ಮಾಡ್ತಕ್ಕಂಥದ್ದು, ಗುರುತಿಸ್ತಕ್ಕಂಥದ್ದು. So it's a little easy and also too easy, ಭಾಳಷ್ಟು ಈಸಿ ಗುರುತಿಸಲಿಕ್ಕೆ. ರೀಸನ್ ಏನಂತಂದರೆ ಆ ಸೆಂಟೆನ್ಸ್ನಲ್ಲಿ TO to ಅಂತಕ್ಕಂತಹ ವರ್ಡ್ ಬಂದಿರಬೇಕು. ಅದಾಗ್ತಿದ್ದಂಗೆ ಮೇನ್ ವರ್ಬ್ ಅಥವಾ ಪ್ರಿನ್ಸಿಪಲ್ ವರ್ಬ್, ಮುಖ್ಯ ಕ್ರಿಯಾಪದ ಬಂದಿದ್ದರೆ ಆ ಶಬ್ದ ಏನಾಗಿರ್ತದೆ ಅಂತಂದ್ರೆ ನಮಗಿಲ್ಲಿ ಇನ್ಫಿನಿಟಿವ್ ಆಗಿರ್ತದೆ. ಸೊ ಈ ಸೆಂಟೆನ್ಸ್ನಲ್ಲಿ ಬಂದಿರತಕ್ಕಂಥದ್ದು ಟು ಇಲ್ಲಿರ್ತಕ್ಕಂಥದ್ದು. ಅದಾಗ್ತದಂಗೆ ಕ್ರಿಯೇಟ್ ಅಂತಕ್ಕಂಥದ್ದು ಮೇನ್ ವರ್ಬ್ ಆಗಿರೋದ್ರಿಂದ ಟು ಕ್ರಿಯೇಟ್ ಏನಾಗ್ತದೆ ಅಂತಂದರೆ ಇಲ್ಲಿ ನಮಗೆ ಸರಿಯಾಗಿರ್ತಕ್ಕಂಥ ಇನ್ಫಿನಿಟಿವ್ ಆಗ್ತದೆ. ಹಾಗಾಗಿ ನಮಗೆ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ option B, to create. To create ಅಂತಕ್ಕಂಥದ್ದು ಈ ಸೆಂಟೆನ್ಸ್ಗೆ ಸರಿಯಾಗಿರ್ತಕ್ಕಂಥ ಇನ್ಫಿನಿಟಿವ್ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ, Question number 3, choose the correct collocative word. ಇಲ್ಲಿ ಸೇಕ್ ಅಂತಕ್ಕಂತಹ ಈ ವರ್ಡ್ಗೆ ಸರಿಯಾಗಿರ್ತಕ್ಕಂಥ ಕ್ಯಾಲ್ಕುಲೇಟಿವ್ ವರ್ಡ್ ಯಾವುದಪ್ಪ ಅಂತಂದರೆ ಇಲ್ಲಿ ಸೇಕ್ ಹ್ಯಾಂಡ್ ಮಾಡ್ತಕ್ಕಂಥದ್ದು. Shake plus hand, shake hand ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಕ್ಯಾಲ್ಕುಲೇಟಿವ್ ವರ್ಡ್ ಆಗ್ತದೆ. Next question number 4, fill in the blanks choosing the appropriate article. ಈ ಒಂದು ಸೆಂಟೆನ್ಸ್ಗೆ ಆರ್ಟಿಕಲನ್ನು ಬರಿ ಅಂತಿದೆ. ಆಲ್ರೆಡಿ ನಾವಿಲ್ಲಿ ಆನ್ಸರನ್ನು ಕೊಟ್ಟಿರ್ತಕ್ಕಂಥದ್ದು. Mullayanagiri is dash highest peak in Karnataka. So ಈ ಸೆಂಟೆನ್ಸ್ ನೋಡೋದಾದ್ರೆ ನಿಮಗೆ ಇಲ್ಲಿ ಇದು ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಇರ್ತಕ್ಕಂಥ ಸೆಂಟೆನ್ಸ್ ಆಗಿರೋದ್ರಿಂದ ಇಲ್ಲಿ ಅಡ್ಜೆಕ್ಟಿವ್ ವರ್ಡ್ ಹೈ ಅಂತಕ್ಕಂಥದ್ದಕ್ಕೆ ನಾವು EST ಸೇರಿಸಿ ಸೂಪರ್ಲೇಟಿವ್ ಡಿಗ್ರಿನಲ್ಲಿ ಬರೆದಿರ್ತಕ್ಕಂಥ ಕಾರಣಕ್ಕಾಗಿ ಎಲ್ಲಿ ನಾವು ಸೂಪರ್ಲೇಟಿವ್ ಡಿಗ್ರಿಗಳನ್ನು ಬರಿತೀವೋ ಅದಕ್ಕಿಂತ ಮುಂಚೆ ದ ಅಂತಕ್ಕಂಥ ಆರ್ಟಿಕಲನ್ನು ಸೇರಿಸಬೇಕು ಅಂತಕ್ಕಂಥ ರೂಲ್ಸ್ ಇದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಹೈಯೆಸ್ಟ್ ಇದೆ, ಕೂಲೆಸ್ಟ್, ಬಿಗ್ಗೆಸ್ಟ್, ಆಮೇಲೆ ಸ್ಮಾಲೆಸ್ಟ್, ಟಾಲೆಸ್ಟ್, ಲೈಕ್ that. ಆ ರೀತಿಯಾಗಿರ್ತಕ್ಕಂಥ EST form ಯಾವಾಗ ಅಡ್ಜೆಕ್ಟಿವ್ ಫಾರ್ಮ್ ಬರ್ತದೋ ಅದು ಸೂಪರ್ಲೇಟಿವ್ ಡಿಗ್ರಿ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಅದ್ರ ಹಿಂದೆ ಮಸ್ಟ್ ಆ್ಯಂಡ್ should ನಾವು ದ ಅಂತಕ್ಕಂಥ ಆರ್ಟಿಕಲನ್ನು ಬರೀಬೇಕಾಗ್ತದೆ. ಇನ್ನು main question number 2, answer the following questions. ಕೇಳ್ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಿಸಿ. ಮೂರು ಪ್ರಶ್ನೆಗಳಿದಾವೆ, ಒಂದಕ್ಕೆ ಎರಡು ಅಂಕಗಳು. Question number 8, question number 5, how do you say that Doctor B R. Ambedkar was a voracious reader? Very important question, annual exam ಕೂಡ ಕೇಳಲ್ಪಟ್ಟಿರ್ತಕ್ಕಂಥದ್ದು. Answer, Doctor B R. Ambedkar had an insatiable thirst for books. He bought books by curtailing his daily needs. In New York, he said to have purchased about 2000 old books, and it is recorded that at the time of the Second Round Table Conference in London, he bought so many books that they had to be sent to India in 32 boxes. Next, question number 9. Why is the poet V.K. Gokak querulous? So this question is came from the Song of India poem, fourth poem ದಿಂದ ಬಂದಿರತಕ್ಕಂಥದ್ದು. Answer, the poet quarrels because the motherland did not wish to listen a song about a physical features, temples, dams, lakes and technology of the country. So that is why the poet is going to be querulous with Mother India. Next question, question number 10. What makes you think that Dicky Dolma's life as a girl sorrowful? ಹೇಗೆ ಅಂತಕ್ಕಂಥದ್ದು ಬರೀಬೇಕು. ಭಾಳಷ್ಟು ಕಷ್ಟಕರವಾಗಿರ್ತಕ್ಕಂಥ ಜೀವನ ಆ್ಯಸ್ ಅ ಗರ್ಲ್ ಆಗಿ ಡಿಕ್ಕಿ ಡೋಲ್ಮಾ ಅವ್ರದ್ದು On Top of the World ಅಂತಕ್ಕಂಥ ಸಪ್ಲಿಮೆಂಟ್ ರೀಡಿಂಗ್ ಪಾಠದಿಂದ ಬಂದಿರತಕ್ಕಂಥದ್ದು. Answer, Dicky Dolma lost her mother when she was 11 and she lost her elder brother also. ತನ್ನ ತಾಯಿಯನ್ನು ಕಳೆದುಕೊಳ್ತಾಳೆ, ತನ್ನ ಬ್ರದರನ್ನು ಕೂಡ ಕಳೆದುಕೊಂಡು ಕಷ್ಟ ಜೀವನವನ್ನು ಅನುಭವಿಸ್ತಾಳೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಇಲ್ಲಿ ಒಂದು ಎಕ್ಸ್ಟ್ರಾಕ್ಟ್ ಕೊಟ್ಟಿರ್ತಕ್ಕಂಥದ್ದು. Main question number 3, answer the following extract. ಇಲ್ಲೊಂದು ಎಕ್ಸ್ಟ್ರಾಕ್ಟ್ ಕೊಟ್ಟಿರ್ತಕ್ಕಂಥ, ಒಂದೇ ಎಕ್ಸ್ಟ್ರಾಕ್ಟ್ ಇರೋದ್ರಿಂದ ಮೂರು ಅಂಕಗಳಿಗಿರ್ತಕ್ಕಂಥ ಪ್ರಶ್ನೆ. Question number 8, I did not sell them The trees in the orchard. The trees in the orchard are not mine. So ಈ ಒಂದು ಎಕ್ಸ್ಟ್ರಾಕ್ಟ್ ನಿಮಗೆ Gentleman of Rio en Medio lesson number 3ದಿಂದ ಬಂದಿರತಕ್ಕಂಥದ್ದು. ಅದರಲ್ಲಿ ಫಸ್ಟ್ ಕ್ವಶನ್ ನೋಡೋದಾದರೆ, who said these words? ಈ ವರ್ಡ್ಸ್ ಮೇಲಿನ ಸೆಂಟೆನ್ಸನ್ನು ಹೇಳಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಇಲ್ಲಿ ಆನ್ಸರ್ ನಮ್ದು ಏನಾಗಿರ್ತದೆ? This was told by, said by Don Anselmo. Second question, who does them refer to? ಈ ಸೆಂಟೆನ್ಸ್ನಲ್ಲಿ ದೆಮ್ ಅಂತಂದರೆ ಯಾರು ಅಂತಂದಾಗ, ದೆಮ್ ಮೀನ್ಸ್ ಇಲ್ಲಿ the Americans. Americans ಇಲ್ಲಿ ಆ ಅಮೇರಿಕನ್ಸ್ಗೆ ಈ ಮಾತನ್ನು ಹೇಳ್ತಾನೆ ಅಥವಾ ಅಮೇರಿಕನ್ಸ್ಗೆ ತನ್ನ ಲ್ಯಾಂಡನ್ನು ಮಾರಾಟ ಮಾಡಿರ್ತಾನೆ. See, according to Don Anselmo, the trees belong to the children of Rio en Medio. According to Don Anselmo, ಆ ಟ್ರೀಸ್ ಯಾರಿಗೆ ಸೇರಲ್ಪಡ್ತಕ್ಕಂಥದ್ದು ಅಂತಂದರೆ ಚಿಲ್ಡ್ರನ್ ಆಫ್ ರಿಯೋ ಎನ್ ಮಿಡಿಯೋಗೆ ಸೇರ್ತಕ್ಕಂಥದ್ದು. ಇನ್ನು answer the following in 5 to 6 sentences each. 1 into 4 is equal to 4. 4 ಅಂಕದ ಪ್ರಶ್ನೆ ಇದೆ. Write brief summary of the poem I Am the Land. ನೋಡಿ, ಸ್ವಲ್ಪ ನೆನ್ಪಿಟ್ಕೊಳ್ರಿ, ಆ್ಯನ್ಯುವಲ್ ಎಕ್ಸಾಮ್ಗೆ ನಿಮಗೆ ಕ್ವಶನ್ ನಂಬರ್ 26ನಲ್ಲಿ ಇಲ್ಲ ಕ್ವಶನ್ ನಂಬರ್ 36ನಲ್ಲಿ I am the land ಪದ್ಯದ ಸಮರಿಯನ್ನು ಬರ್ರಿ ಅಂತಕ್ಕಂಥ ಪ್ರಶ್ನೆ ಬರ್ಬೋದು. ಕ್ವಶನ್ ನಂಬರ್ 26ನಲ್ಲಿ ನಿಮಗೆ 3 ಮಾರ್ಕ್ ಬಂದರೆ, ಕ್ವಶನ್ ನಂಬರ್ 36ನಲ್ಲಿ 4 ಮಾರ್ಕ್ಸ್ಗೆ ಬರ್ತಕ್ಕಂಥ ಪ್ರಶ್ನೆ ಆಗಿರ್ತದೆ. So be prepared. Write brief summary of the poem I Am the Land. I Am Land ಪದ್ಯದ್ದು short ಸಮರಿಯನ್ನು ಬರೀರಿ ಅಂತಕ್ಕಂಥದ್ದು 4 ಮಾರ್ಕ್ಸಿಗೆ ಕೇಳಿರ್ತಕ್ಕಂಥದ್ದು. The poem I Am the Land is written by Marina de Bellagenta. ಈ ಪಾಯಿಂಟ್ ಬರೀಬೇಕು. In this poem, the poet depicts the Mother Earth as a speaker. Mother Earth tells that she waits with the patience when people claim that the land belongs to them. They occupy the land, plow, plant trees, grow fruits and grass. The children dance and play on the land. The land bears everything without a complaint. The soldiers come with guns, fighting for the land. People build fences on the land to divide nations, which suffocates like a chains in her neck. But Mother Earth mocks at the people's behavior with a tone of self-assertion. Next and last question. Look at the question. Given below is the profile of profile. Write a paragraph using the clues given below ಅಂತಕ್ಕಂಥದ್ದು. ಸೊ ಇಲ್ಲಿ ಪ್ರೊಫೈಲ್ ಇರ್ತಕ್ಕಂಥದ್ದು ಯಾರದಪ್ಪ ಅಂತಂದ್ರೆ ಇಲ್ಲಿ ನೇಮ್ ಶ್ರೀಮತಿ ಸೌಮ್ಯ, ಏಜ್ ಬಂದು 45 years, height and weight 5.2 feet and 52 kg, qualification MA in economics and MA in music, occupation teaches music to children of all ages, reason for popularity cheerful, gives a individual attention, hobbies ಬಂದ್ಬಿಟ್ಟು painting and doll making, achievements paintings displayed in exhibitions, performs at a musical concerts. So ಇದು ಅವರ ಪ್ರೊಫೈಲ್ ಇರ್ತಕ್ಕಂಥದ್ದು. ಅದನ್ನು ಪ್ಯಾರಾಗ್ರಾಫ್ನಲ್ಲಿ ನಾವು ಬರಿಬೇಕಾಗಿರ್ತಕ್ಕಂಥದ್ದು. ಸ್ಟಾರ್ಟ್ ಮಾಡೋದು ಹೇಗಂತಂದರೆ, Shrimati Soumya is 45 year old. Her height is 5.2 feet and weight is 52 kilograms. She holds an MA in economics and another MA in music. Her passion for music and she teaches music for children of all ages. Though painting and doll making are her hobbies, she is a very good artist. Her paintings are displayed in various exhibitions. She is a very talented and her warm personality has earned admiration for her students ಅಂತಕ್ಕಂಥದ್ದು. ಇದೇ ರೀತಿಯಾಗಿ ಬರೀಬೇಕಂತಂದು ಏನಿಲ್ಲ, ನೀವು ಈ ರೀತಿಯಾಗಿ ಕೂಡ ಸ್ಟಾರ್ಟ್ ಮಾಡ್ಬೋದು. This is a profile of Shrimati Soumya. She was a 45 years old and her height is like that. ಈ ರೀತಿಯಾಗಿ ನೀವು ಲಿಟಲ್ ಚೇಂಜಸ್ ಮಾಡಿಕೊಂಡು ಪ್ರೊಫೈಲ್ ರೈಟಿಂಗನ್ನು ಬರಿಬೋದು. ಸೊ ಇಲ್ಲಿವರೆಗೆ ನಾವು SSLCಗೆ ಸಂಬಂಧಪಡ್ತಕ್ಕಂಥ FA2 ಪ್ರಶ್ನೆ ಪತ್ರಿಕೆ ಉತ್ತರಗಳ ಸಹಿತ ಚರ್ಚೆ ಮಾಡಿದ್ವಿ. ಇನ್ನು ಬರ್ತಕ್ಕಂತಹ ಯೂನಿಟ್ ಟೆಸ್ಟ್ಗಳನ್ನು ಕೂಡ question paper with key answer ಚರ್ಚೆ ಮಾಡ್ತಾ ಇದ್ದೀವಿ. ಬರ್ತಕ್ಕಂಥ SA 1, ಆಮೇಲೆ FA3, FA4, preparatory exams, main ಎಕ್ಸಾಮ್ಸ್ಗೆ ಸಂಬಂಧಪಡ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಎಲ್ಲ ವಿಷಯದಲ್ಲಿ ಇದೇ ರೀತಿಯಾಗಿ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರು ತಪ್ಪದೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.